ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಹಣವನ್ನ ಕೊಡಗು ಮೈಸೂರು ಗಡಿ ಕುಶಾಲನಗರ ಚೆಕ್ ಪೋಸ್ಟ್ನಲ್ಲಿ ಚುನಾವಣಾ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಮೈಸೂರಿನಿಂದ ಕುಶಾಲನಗರದ ಕಡೆಗೆ ಬರ್ತಾ ಇದ್ದ ಬೈಕ್ನಲ್ಲಿ ಹಣ ಪತ್ತೆಯಾಗಿದ್ದು, ದಾಖಲೆ ರಹಿತ ಹಣ ಹಾಗೂ ಬೈಕನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೆಟ್ರೋಲ್ ಬಂಕ್ನಿಂದ ಬ್ಯಾಂಕ್ಗೆ ಕೊಂಡೊಯ್ಯುತ್ತಿದ್ದ ಹಣ ಇದು ಎನ್ನಲಾಗಿದ್ದು, ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಣ ಹಿನ್ನೆಲೆ ಅಧಿಕಾರಿಗಳು ದಾಖಲೆ ಕೇಳಿದ್ದಾರೆ. ಸ್ಥಳದಲ್ಲೇ ದಾಖಲೆ ಒದಗಿಸಲು ವಿಫಲವಾದ ಹಿನ್ನೆಲೆ ಪೊಲೀಸರು ಹಣ ವಶಕ್ಕೆ ಪಡ್ಕೊಂಡಿದ್ದಾರೆ.
ಇದು ಇಪ್ಪತ್ತು, ಎರಡೂವರೆ, ಎರಡು ಎಪ್ಪತ್ತು.
ಅಲ್ಲೇ ಇದು ಮಾಡುವಾಗ ಚೆಕ್ ಮಾಡ್ಬೇಕು.
ಸರಿ ಆಯ್ತಲ್ಲ ಸರ್?